ಹಲೋ ಫ್ರೆಂಡ್ಸ್, ಎಲ್ಲರಿಗೂ welcome to Tarot Life. ನಾನು ರಮ್ಯಾ. ಸೊ ನೀವೇನಾದರೂ ಮೊದಲನೇ ಸಲ ವಿಸಿಟ್ ಮಾಡ್ತಾ ಇದ್ರೆ ಫ್ರೆಂಡ್ಸ್, ದಯವಿಟ್ಟು ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿಕೊಂಡು ಬೆಲ್ ಐಕನ್ನ ಪ್ರೆಸ್ ಮಾಡಿ. It's my humble request. ದಯವಿಟ್ಟು ಸಬ್ಸ್ಕ್ರಿಪ್ಷನ್ ಮಾಡ್ಕೊಂಡು ನೋಡಿ, because most of them subscribe ಮಾಡ್ದೇನೆ ನೋಡ್ತಾ ಇರ್ತೀರಾ. ಸೊ ನಿಮ್ಮ ಸಬ್ಸ್ಕ್ರಿಪ್ಷನ್ ಬಹಳ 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 ಇಂಪಾರ್ಟೆಂಟ್ ನನಗೆ. ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ. Thank you universe ಅಂತ ಕಮೆಂಟ್ ಸೆಕ್ಷನಲ್ಲಿ ತಿಳಿಸಿ. ಓಕೆ, ಸೊ ಗೈಸ್, ಇವತ್ತಿನ ಒಂದು ಟಾಪಿಕ್ ಬಂದು ಮೇನ್ ಆಗಿ ಕರೆಂಟ್ ಫೀಲಿಂಗ್ಸ್ ಬಗ್ಗೆ ನಾನು ಇವತ್ತು ಟ್ಯಾರೋ ರೀಡಿಂಗ್ ಮಾಡ್ತಾ ಇದ್ದೀನಿ. ಏನಪ್ಪ ಅಂದರೆ, ಸಿ ಕೆಲವರು ಬಹಳ ನಂಬಿಕೆಯಿಂದ ಇರ್ತೀರಾ ನಿಮ್ಮ ಪರ್ಸನ್ ಬಗ್ಗೆ, ಬಹಳ ಹೋಪ್ಸ್ ಅಂತಕ್ಕಂಥದ್ದು ಇಟ್ಕೊಂಡಿರ್ತೀರ. ಅವರು ನಿಮ್ಮನ್ನು ಎಷ್ಟೇ ನಿರಾಕಾರ ಮಾಡಿದ್ರು, ತಿರಸ್ಕಾರ ಮಾಡ್ತಾರೆ, ನೆಗ್ಲಿಜೆನ್ಸ್ ಮಾಡ್ತಾರೆ, ಬಾಯಿ ಬಂದಂಗೆ ಬೈತ್ಕೋತಾ ಇರ್ತಾರೆ, ಏನೇನೋ ಪದಗಳು ಯೂಸ್ ಮಾಡ್ತಿರ್ತಾರೆ. ಆದ್ರೂ ನಿಮ್ಗೆ ಅನಿಸ್ತಾ ಇರುತ್ತೆ, ಇಲ್ಲ ಈ ವ್ಯಕ್ತಿ ನನ್ನ ಲೈಫಲ್ಲಿ ಬೇಕು, ಇಲ್ಲ ಈ ಒಂದು ವ್ಯಕ್ತಿ ಇದ್ರೇನೆ ನನ್ನ ಲೈಫಲ್ಲಿ ಒಂದು ಕಳೆ ಅಂತ ನಿಮ್ಗೆ ಅನ್ನಿಸ್ತಾ ಇರುತ್ತೆ. ತಪ್ಪೇನಿಲ್ಲ, ಒಪ್ಕೋತೀನಿ. ಆದರೆ ನಿಮ್ಮ ಸೆಲ್ಫ್ ರೆಸ್ಪೆಕ್ಟ್ ಅಂತಕ್ಕಂಥದ್ದನ್ನ ಸಹ ನೀವು ನೋಡ್ಕೋಬೇಕಾಗತ್ತೆ. ಯಾಕಂದ್ರೆ ಒಂದು ಮನುಷ್ಯ ತೀರಾ ಅವನ ಒಂದು ಸೆಲ್ಫ್ ರೆಸ್ಪೆಕ್ಟ್ ಅನ್ನ ಬಿಟ್ಟು ಒಂದು ಪರ್ಸನ್ಗೆ ತಲೆ ಬಾಗ್ತೀನಿ ಅಂತಂದ್ರೆ ಅದು ಮೂರ್ಖತನ ಆಗುತ್ತೆ. ಸಿ ಪ್ರೀತಿಗೆ ಆ ಶಕ್ತಿ ಇದೆ, ಒಪ್ಕೋತೀನಿ. ಆದ್ರೆ ತುಂಬಾ ಅಬ್ಸೆಸ್ಡ್ ಆಗೋದ್ರಿಂದ ಸಹ ನಾವು ನಮ್ಮ ಜೀವನವನ್ನ ನರ್ಕ ಮಾಡ್ಕೋತೀವಿ. ಹಾಗಾಗಿ ಆ ಒಂದು ಲೈನ್, ಆ ಬೌಂಡ್ರಿ ಏನಿದೆ ಅದು ನಮ್ಗೆ ಸ್ಪಷ್ಟವಾಗಿ ಗೊತ್ತಿರ್ಬೇಕು. ನಾನು ಎಲ್ಲಿ ತನಕ ನಾನು ತಲೆ ಬಗ್ಸ್ಬೇಕು, ಎಲ್ಲಿವರೆಗೂ ಯಾರಿಗೆ ತಲೆ ಬಗ್ಗಿಸ್ಬೇಕು, ಯಾರಿಗೆ ತಲೆ ಬಾಗಬಾರ್ದು ಅನ್ನೋ ಒಂದು ಬೌಂಡ್ರೀಸ್ ಅನ್ನ ನೀವು ಹಾಕೋಬೇಕಾಗತ್ತೆ. ಓಕೆ, ಸೊ ಈ ತರ ಒಂದು ವಿಚಾರಗಳು, ರೈಟ್? ಸೊ ಬನ್ನಿ, ಇವತ್ತಿನ ಒಂದು ಟ್ಯಾರೋ ರೀಡಿಂಗ್ ಮಾಡೋದ್ರ ಮುಖಾಂತರ ನಿಮ್ಮ ವ್ಯಕ್ತಿ ಯಾರಿದ್ದಾರೆ, ಅವರು ನೀವೇನು ಗಾಢವಾಗಿ ನಂಬಿಕೆಯನ್ನ ಇಟ್ಕೊಂಡಿದ್ದೀರಾ ಆ ಒಂದು ವ್ಯಕ್ತಿ ಬಗ್ಗೆ, ಆ ವ್ಯಕ್ತಿಯ ಒಂದು ಕರೆಂಟ್ ಫೀಲಿಂಗ್ಸ್ ಯಾವ ಥರ ಇರ್ಬೋದು, ನಿಮ್ಮ ನಂಬಿಕೆಯನ್ನ ಅವ್ರು ಉಳಿಸ್ಕೋತಾರ ನೋಡೋಣ ಇವತ್ತಿನ ಒಂದು ರೀಡಿಂಗಲ್ಲಿ. ಸೊ ವಿಜುವಲೈಸ್ ಮಾಡಿ ನಿಮ್ಮ ಪರ್ಸನ್ನ ಡೀಪ್ ಆಗಿ. Think of your person. Visualise ಮಾಡ್ತಾ ಕಣ್ಣು ಮುಚ್ಕೊಳ್ಳಿ. ಕಣ್ಣು ಮುಚ್ಕೊಂಡು ದೀರ್ಘ ಉಸಿರನ್ನ ತಗೊಂಡು ಪರ್ಸನ್ನ ವಿಜುವಲೈಸ್ ಮಾಡ್ಕೊಳ್ಳಿ. ಓಕೆ, ಸೊ ನೋಡೋಣ ಅವರ ಒಂದು ಕರೆಂಟ್ ಫೀಲಿಂಗ್ಸ್, ಕರೆಂಟ್ ಎನರ್ಜೀಸ್ ನಿಮ್ಮ ಬಗ್ಗೆ ಏನಿದೆ. ಅವರು ನಿಮ್ಮ ನಂಬಿಕೆಗೆ ಅರ್ಹರಾಗಿದ್ದಾರಾ? ನಿಮ್ಮ ನಂಬಿಕೆ ಅನ್ನೋದನ್ನ ಉಳಿಸ್ಕೋತಾರಾ? ಡಿವೈನ್, ಎಲ್ಲ ಪ್ರಶ್ನೆಗಳಿಗೂ ದಯವಿಟ್ಟು ಉತ್ತರವನ್ನ ತಿಳಿಸ್ಕೊಡಿ ನಮ್ಮ ವೀಕ್ಷಕರಿಗೆ, ದಯವಿಟ್ಟು ತಿಳಿಸ್ಕೊಡಿ. ಓಕೆ, All right, so knight energies ನೋಡಿ ತುಂಬ ಬರ್ತಾ ಇದೆ. Okay, we have the High Priestess energy. Okay, Two of Wands ಬರ್ತಾ ಇದೆ. ಹ್ಞೂ ಹ್ಞೂ All right, so Star card ಬಂದಿದೆ. ಓಕೆ, ಸೊ ಎನರ್ಜೀಸ್ ಬಂದಿದೆ ನಮಗೆ. ಆಲ್ ರೈಟ್, ಸೊ ಗೈಸ್, ಈ ಒಂದು ಎನರ್ಜೀಸ್ನ ನೋಡೋದಾದ್ರೆ ಇದು ಯಾವ ಥರ ಹೋಗ್ತಾ ಇದೆ ಅಂದರೆ, ಸಿ, ಚೇಂಜ್ ಆಗಬೇಕು ಲೈಫಲ್ಲಿ, ಪಾಸಿಟಿವಿಟಿಯನ್ನು ಕಂಡ್ಕೋಬೇಕು, ಬೇಗ ಆಪರ್ಚುನಿಟೀಸ್ ಬರಬೇಕು ನನ್ನ ಲೈಫಲ್ಲೂ ಎಲ್ಲನೂ, ಅಂದರೆ ಪರ್ಸ್ನಲಿ, ಪ್ರೊಫೆಷ್ನಲಿ ಎಲ್ಲ ರೀತಿಯಲ್ಲೂ ನಾನು ಸಹ ಬೆಳಿಬೇಕು ಅನ್ನೋ ಆಸೆ ನಿಮ್ಮ ಒಂದು ವ್ಯಕ್ತಿಗೆ ಬಹಳ ಇದೆ. ಅವ್ರಿಗೊಮ್ಮೊಮ್ಮೆ ಅನಿಸುತ್ತೆ, ಇಲ್ಲ ನಾನು ಎಲ್ಲನೂ ಸಾರಿ ಕೇಳಿ ನಾನೇ ಸರೆಂಡರ್ ಆಗಿಬಿಟ್ಟು ನನ್ನ ಜೀವನನೂ ನಾನು ಸರಿ ಮಾಡ್ಕೋಬೇಕು, ಬ್ಯಾಲೆನ್ಸ್ ಮಾಡ್ಕೋಬೇಕು ನನ್ನ ಜೀವನ ಅಂತಕ್ಕಂಥ ತುಂಬ ಇವರು ಯೋಚನೆ ಮಾಡಿದ್ದಾರೆ, ಮಾಡ್ತಾನೂ ಇದ್ದಾರೆ. ಇನ್ನು ಕಾನ್ಸ್ಟೆಂಟ್ ಪಾಸಿಟಿವ್ ಥಿಂಕಿಂಗ್ ಅಂತಕ್ಕಂಥದ್ದು ಇವರ ಮೈಂಡಲ್ಲಿ ಮೂಡ್ತಾ ಇದೆ ಅಂತಾನೆ ಹೇಳಬಹುದು. ಎಮೋಷನ್ಸು ಸಹ ಅಷ್ಟೆ, ತುಂಬ ವೇಗವಾಗಿ ಇವ್ರಿಗೆ ಬರ್ತಾ ಇದೆ ಅಂತ ಹೇಳ್ಬೋದು. ಆ್ಯಂಡ್ ನನಗೆ ಅನಿಸೋ ಪ್ರಕಾರ ಒಂದು ಮೆಸೇಜ್ ಅಥವಾ ಒಂದು ಫೋನ್ ಕಾಲ್ ತುಂಬ ಶೀಘ್ರವಾಗಿ ವಿತಿನ್ ಅ ವೀಕ್ ನಿಮ್ಮ ಪರ್ಸನ್ ಕಡೆಯಿಂದ ಬರುವಂಥ ಸಾಧ್ಯತೆ ಎಲ್ಲ ಇದೆ. ಯಾಕಂದರೆ ಮೂವಿಂಗ್ ಎನರ್ಜಿ ಸಿಕ್ಕಾಪಟ್ಟೆ ಇದೆ ಇಲ್ಲಿ. ಓಕೆ, ಆ್ಯಂಡ್ ನಿಮ್ಮ ವ್ಯಕ್ತಿ ಕಡೆಯಿಂದ ಒಂದು ಸಂದೇಶ, ಒಂದು ಮೆಸೇಜ್, ಒಂದು ಫೋನ್ ಕಾಲ್, ಅಥವಾ ಅವರು ಬ್ಲಾಕ್ ಮಾಡಿದರೆ ಅನ್ಬ್ಲಾಕ್ ಮಾಡಿ ಅವರು ನಿಮಗೆ ಮೆಸೇಜ್ ಮಾಡ್ತಕ್ಕಂಥದ್ದು, ಈ ಥರ ಏನೋ ಒಂದು ಗುಡ್ ನ್ಯೂಸ್ ಅಂತಕ್ಕಂಥದ್ದು ಎಮೋಷನ್ಸ್ ವಿಚಾರವಾಗಿ, ಪ್ರೀತಿ ವಿಚಾರವಾಗಿ ನೀವು ಕೇಳ್ಪಡ್ತೀರಾ ಈ ಒಂದು ವಾರದಲ್ಲಿ ಅಂತ ಹೇಳಬಹುದು. ಸಿ, ಯಾಕೆ ನಿಮ್ಮ ಪರ್ಸನ್ ಇಷ್ಟೊಂದು ಯೋಚನೆ ಮಾಡ್ತಿದ್ದಾರೆ, ಅಂದರೆ ಅಷ್ಟು ನೆಸೆಸಿಟಿ ಇದೆಯಾ ಯೋಚನೆ ಮಾಡೋದು ಅಂತ ನೋಡೋದಾದರೆ, ಸಿ, ಇಲ್ಲಿ ಎನರ್ಜೀಸ್ ಬಹಳ ಸ್ಟಕ್ ಆಗಿದೆ. ಓಕೆ, ನಾನು ಅದೇ ಹೇಳ್ತಾ ಇರೋದು, ಮನಸ್ಸಲ್ಲಿ ಆಸೆ ಇದೆ, ಆದರೆ ಎಲ್ಲೋ ಒಂದು ಕಡೆ ಒಂದು ಹೆಜ್ಜೆ ಮುಂದೆ ಇಡ್ತಾರೆ, ಮತ್ತೆ ನಿಂತು ಹೋಗ್ತಾರೆ. ಅಯ್ಯೋ, ನಾನು ಮಾಡ್ತಾ ಇರೋದು ಸರಿನಾ, ಅಥವಾ ನಾನು ಈ ಕೆಲಸ ಮಾಡ್ಬೋದಾ, ನಾನು ಈಗೋಗಿ ಏನಾದರೂ ಆಗುತ್ತಾ, ಅಥವಾ ನಾನೇನಾದರೂ ನಿಮ್ಮ ವಿಚಾರದಲ್ಲಿ ಕೀಳ್ಮಟ್ಟಕ್ಕೆ ಹೋಗ್ಬಿಡ್ತೀನ ನನ್ನ, ಅಂದರೆ ಸರೆಂಡ್ರಿಂಗ್ ಅಂತಕ್ಕಂಥದ್ದು ಇವರು ತುಂಬ ಒಂದು ನೆಗೆಟಿವ್ ವೇನಲ್ಲಿ ತಗೋತಾ ಇದ್ದಾರೆ. ನಾನೇ ಹೋಗಿ ಯಾಕೆ ಮಾತಾಡಬೇಕು, ನಾನೇ ಯಾಕೆ ಕಾಲಿಗೆ ಬೀಳ್ಬೇಕು, ನಾನೇ ಯಾಕೆ ಕ್ಷಮೆ ಕೇಳಬೇಕು, ನಾನು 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 ಅನ್ನೋ ವಿಚಾರ ಏನಿದೆಯಲ್ಲ ತಲೆಯಲ್ಲಿ ಹತ್ತು ಕೂತು ಬಿಟ್ಟಿದೆ ಇವ್ರಿಗೆ. ಅದಕ್ಕೆ ನೋಡಿ, ತುಂಬ ಒಂದು ನಾನು ಹೇಳ್ದಂಗೆ ಪಾಸಿಟಿವ್ ಆಗೂ ಇದೆ, at the same time negative ವಿಚಾರಗಳನ್ನು ಅದೇ ಥರನೇ ಬರ್ತಾ ಇದೆ ಅವ್ರಿಗೆ. ಇಲ್ಲಿ ಪಾಸಿಟಿವ್ ಬರ್ತಿದೆ, ಮತ್ತೆ ನೆಗೆಟಿವ್, ಪಾಸಿಟಿವ್ ನೆಗೆಟಿವ್, ಈ ಥರ ಒಂದು ಮೈಂಡ್ ಸೆಟ್ಟಲ್ಲಿ ಸಿಕ್ಕಾಕೊಂಡ್ಬಿಟ್ಟಿದ್ದಾರೆ ಈ ಒಂದು ವ್ಯಕ್ತಿ. ಆ್ಯಂಡ್ ಸಿಕ್ಕಾಪಟ್ಟೆ ಕನ್ಫ್ಯೂಷನ್ಸ್ ಗೈಸ್, ನೀವು ನೋಡ್ಬೋದು ನಂಬರ್ ಟೂ ಕಾರ್ಡು ತುಂಬ ಬಂದಿದೆ. ಈ ವ್ಯಕ್ತಿ ಹತ್ರ ಎಲ್ಲಾನು ಇದೆ ಹೇಳಬೇಕು ಅಂತಂದರೆ, ಅಟ್ಲೀಸ್ಟ್ ಜೀವನ ನಡ್ಸೋಕ್ಕೆ, ಒಂದು ಒಳ್ಳೆ ಜೀವನ ನಡ್ಸೋಕ್ಕೆ ಏನೆಲ್ಲ ಸೌಕರ್ಯಗಳು ಬೇಕಾಗಿದೆ ಅದು ಕೊಟ್ಟಿದ್ದಾರೆ. ಇವ್ರ ಪೇರೆಂಟ್ಸ್ ಆಗಿರ್ಬೋದು, ಎಲ್ಲ ನೋಡ್ಕೋತಾ ಇದ್ದಾರೆ, ಇಲ್ಲ ಅಂತಲ್ಲ. ಆದರೆ ಇವ್ರಿಗೆ ಲೈಫಲ್ಲಿ ಸಿಕ್ಕಾಪಟ್ಟೆ ಕನ್ಫ್ಯೂಷನ್ಸ್.
ಓಕೆ, ಸೊ ನಾನು ಯಾವ್ದನ್ನು ಚೂಸ್ ಮಾಡಬೇಕು, ಯಾವ್ದನ್ನು ಬಿಡಬೇಕು ಅಂತ ತುಂಬ ಆಪ್ಷನ್ಸ್ ಇರೋ ಥರ ಕಾಣಿಸ್ತಾ ಇದೆ. ಅಥವಾ ಇವ್ರಿಗೆ ಓಕೆ ನಾನು ಇದನ್ನು ಚೂಸ್ ಮಾಡಲ, ಅದನ್ನು ಚೂಸ್ ಮಾಡಲ, ಅಥವಾ ನಿಮ್ಮ ಜೊತೆ ರಿಲೇಷನ್ಶಿಪ್ಪಲ್ಲಿ ಇರಬೇಕಾ ಬೇಡವಾ, ಇದ್ರೆ ಏನಾಗುತ್ತೆ, ಇಲ್ಲದೇ ಇದ್ರೆ ಏನಾಗುತ್ತೆ, ಈ ಥರ ಯೋಚನೆಗಳು. ಸೊ ಈ ಥರ ಮಾಡಿ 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 ಅವ್ರಿಗೆ ಏನು ಅನ್ಸುತ್ತೆ, ಕಮಿಟ್ಮೆಂಟ್ ಕೊಡೋದಕ್ಕೂ ಹೆದರ್ತಾರೆ, ಕೊಟ್ಟರೆ ಏನಾಗ ಏನಪ್ಪ ಆಗುತ್ತೆ ಅನ್ನೋ ಒಂದು ಭಯದಿಂದ ಸಹ ಈ ವ್ಯಕ್ತಿ ಇದ್ದಾರೆ ಅಂತ ಹೇಳ್ಬೋದು. ಬಟ್ ಹೇಳಬೇಕು ಅಂತಂದ್ರೆ ಸಿ ಮನಸ್ಸಲ್ಲಿ ಒಂದ್ ರೀತಿ ಒಳ್ಳೇದನ್ನೇ ಬಯಸ್ತಾರೆ ಇವರು. ಸಿ ನಿಮ್ಗೇನಾದ್ರು ಹುಷಾರ್ ತಪ್ಪಿದ್ರೆ ಅಥವಾ ನಿಮ್ಗೇನಾದ್ರು ಅವರೇ ತುಂಬಾ ಕೇರಿಂಗ್ ಅಲ್ಲಿ ಮಾತಾಡಿಸ್ತಾರೆ, ಎಲ್ಲವೂ ಸರಿ ಒಪ್ಕೋತೀನಿ. ಆದ್ರೆ ಯಾಕೋ ಗೊತ್ತಿಲ್ಲ ಮೈಂಡಲ್ಲಿ ಆ ಚಂಚಲತೆ ಅನ್ನೋದಿದೆಯಲ್ಲ, ಆ ಫ್ಲಕ್ಚುಯೇಷನ್ಸ್ ಅಂತಕ್ಕಂಥದ್ದು ವಿಪರೀತವಾಗಿದೆ. ಅದು ನಿಮ್ಮ ಲೈಫಿಗೆ ಅಥವಾ ಅವರ ಲೈಫ್ಗೆ ತುಂಬಾ ತೊಂದರೆ ಕೊಡ್ತಾ ಇದೆ ಅಂತ ಹೇಳ್ಬೋದು. ಅಂದ್ರೆ ಈ ತರ ಇದ್ದಾಗ ಏನಾಗುತ್ತೆ ಫ್ರೆಂಡ್ಸ್, ಆ ನಿರ್ಧಾರಗಳನ್ನ ತಗೊಳಕ್ಕಾಗಲ್ಲ. ಅಯ್ಯೋ ಏನ ಅಂದ್ರೆ ಓವರ್ ಥಿಂಕಿಂಗ್ ತುಂಬಾ ಬಂದ್ಬಿಡ್ತೆ ನೋಡಿ. Moon energy again over thinking ತುಂಬಾ ಇದೆ ಅಂತ ಹೇಳ್ಬೋದು. ಆ್ಯಂಡ್ ಮನುಷ್ಯನಿಗೆ ಒಂಥರ ಕೆಲವೊಮ್ಮೆ ಏನಾಗುತ್ತೆ ಅಂದರೆ ತುಂಬ ಸ್ವಾರ್ಥದಿಂದ ಬಿಹೇವ್ ಮಾಡೋಕ್ಕೆ ಶುರು ಮಾಡ್ತಾರೆ. ಓ ಫಸ್ಟ್ ನನ್ನ ಲೈಫ್ ನಾನು ನೋಡ್ಕೊಂಡ್ಬಿಡ್ತೀನಿ, ಆಮೇಲೆ ನಾವು ಬೇಕಿದ್ರೆ ಬೇರೆಯವ್ರದ್ದು ನೋಡ್ಕೊಳ್ಳೋಣ. ಸೊ ಈ ಥರ ತುಂಬ ಸ್ವಾರ್ಥಿಯಾಗಿ ಯೋಚನೆ ಮಾಡ್ತಾರೆ. ಅಥವಾ ಇವ್ರ ಹತ್ರ ಇರೋದನ್ನ ನಾನು ಕಿತ್ಕೋಬೇಕು, ಹಣಕಾಸಿದ್ರೆ ಹಣಕಾಸು ಕಿತ್ಕೋಬೇಕು, ಎಮೋಷನ್ಸ್ ಕಿತ್ಕೋಬೇಕು. ಸೊ ಈ ಥರ ಒಂದು ತುಂಬ ಸ್ವಾರ್ಥಿ ಆಗ್ಬಿಟ್ಟಿದ್ದಾರೆ ನಿಮ್ಮ ಒಂದು ಪರ್ಸನ್ ಅಂತ ಹೇಳ್ಬಹುದು. ಓಕೆ, ಆ್ಯಂಡ್ ಫ್ಯೂಚರಲ್ಲಿ ಹೇಳಬೇಕು ಅಂತಂದರೆ ಒಂದು ಎನ್ಲೈಟ್ಮೆಂಟ್ ಅಂತಕ್ಕಂಥದ್ದು ಇವ್ರ ಲೈಫಲ್ಲಿ ಆಗುತ್ತೆ. ಅಂದರೆ ಒಂದು ಘಟನೆ ಅಂತಕ್ಕಂಥದ್ದು ಇವರ ಲೈಫಲ್ಲಿ ಐದು ತಿಂಗಳ ನಂತರ ನಡೀತಾ ಇದೆ. ಆ ಒಂದು ಘಟನೆ ಏನಿದೆ ಇವರ ಒಂದು ಕಂಪ್ಲೀಟ್ ಮೈಂಡ್ ಸೆಟ್ ಚೇಂಜ್ ಮಾಡುವಂಥ ಒಂದು ಘಟನೆ ಇವರ ಲೈಫಲ್ಲಿ ಯೂನಿವರ್ಸ್ ಕಡೆಯಿಂದ ಆಗ್ತಾ ಇದೆ ಅಂತ ಹೇಳ್ಬೋದು. ಸೊ ಆ ಒಂದು ಘಟನೆ ಯಾವ ಥರ ಇರುತ್ತೆ ಅನ್ನೋದನ್ನ ಒಂದು ಕಾದು ನೋಡಬೇಕು, because universe ಹೆಂಗ್ ಬೇಕಾದ್ರೂ ಪಾಠ ಕಲಿಸಬಹುದು ಅಲ್ವಾ. ಹಾಗಾಗಿ ಒಂದು ಪಾಸಿಟಿವ್ ಚೇಂಜ್ ಅಂತಕ್ಕಂಥದ್ದು ಇವರ ಲೈಫಲ್ಲಿ ಬರ್ತಿದೆ. ನೋಡೋಣ ಏಂಜಲ್ ಮೆಸೇಜಸ್ ಯಾವ ಥರ ಇರುತ್ತೆ ಅಂತ. See, big happy changes guys, ಹೇ ಖಂಡಿತವಾಗ್ಲೂ ಬರುತ್ತೆ ಅಂತ ಹೇಳ್ಬೋದು. ಅದೇ let go ಮಾಡಿ ಅಂತಾನು ಹೇಳ್ತಾ ಇದ್ದಾರೆ. ಸಿ ನೀವು ನಾನು ಹೇಳ್ದಂಗೆ ತುಂಬ ಬಿಗಿಯಾಗಿ ಹಿಡ್ಕೋಬೇಡಿ ಈ ವ್ಯಕ್ತಿನ. ಆಯ್ತಪ್ಪ, ನೀನು ಹಿಂಗೆ ಬದುಕಬೇಕಾ ಬದುಕೋ, ನಿನಗೆ ಕ್ಲಾರಿಟಿ ಬೇಕಾ ತಗೋ, ನಿನಗೆ ಟೈಮ್ ಬೇಕಾ ತಗೋ, ನೀನು ಏನಾದರೂ ಮಾಡ್ಕೋ. ಓಕೆ, ಆದರೆ ನನ್ನ ಲೈಫಲ್ಲಿ ನೀನು ಇರಬೇಕು ಅಂದರೆ ನೀನು ಕರೆಕ್ಟಾಗಿರ್ಬೇಕು ಫಸ್ಟು. ಅದನ್ನು ನೀನು ಫಸ್ಟು ಸಾರ್ಟ್ ಔಟ್ ಮಾಡ್ಕೊಂಡು ಬಾ. ನಿನ್ನ ಮೈಂಡ್ ಏನಿದೆ, ನಿನ್ಗೇನು ಅನ್ಸುತ್ತೆ ಅದನ್ನು ಫಸ್ಟು ಕ್ಲಿಯರ್ ಮಾಡ್ಕೊಂಡು ಬಾ. ಓಕೆ, ಬರ್ದೇ ಇದ್ರೂ ಪರವಾಗಿಲ್ಲ, ನೀನು ಫಸ್ಟ್ ನೀನು ಕ್ಲಾರಿಟಿ ತಗೋ, ಆಮೇಲೆ ಬೇರೆಯವ್ರಿಗೆ ಕೊಡು ಅಂತ. ಸೊ ಆ ಥರ let go ಮಾಡಿ ಅಂತ ಹೇಳ್ತಿದ್ದಾರೆ. ಬಿಗ್ ಹ್ಯಾಪಿ ಚೇಂಜಸ್ ಅಂತ ಸಹ ಬಂದಿರೋದ್ರಿಂದ ಖಂಡಿತ ಈ ಒಂದು ಪಾಸಿಟಿವ್ ನಾನು ಕಾರ್ಡ್ ಏನು ಹೇಳಿದೆ, ಒಂಥರ ಎಲ್ಲ ಮುಗಿದ್ಮೇಲೆ ಒಂದು ಎನ್ಲೈಟ್ಮೆಂಟ್ ಅಂತಕ್ಕಂಥದ್ದು ಏನಾಗುತ್ತೆ, ಅದು ಜ್ಞಾನೋದಯ ಆಗಿ ಈ ವ್ಯಕ್ತಿಗೆ ಒಂದು ಒಳ್ಳೆಯ ಕಾಲ ಅಂತಕ್ಕಂಥದ್ದು ಬರುತ್ತೆ ಅಂತ ಹೇಳ್ಬಹುದು. ಪ್ಲೀಸ್ ತಾಳ್ಮೆಯಿಂದ ವೆಯ್ಟ್ ಮಾಡಿ. ಯಾವುದೇ ಒಂದು ಗಾಬರಿಯಾಗಿ ಅಥವಾ ಏನೋ ಒಂದು ಹರಿನಲ್ಲಿ ಏನೋ ನಿರ್ಧಾರಗಳನ್ನು ಮಾಡಲಿಕ್ಕೆ ಹೋಗಬೇಡಿ ದಯವಿಟ್ಟು. ರೈಟ್, ಸೊ ಗೈಸ್, ಇದಾಗಿತ್ತು ಇವತ್ತಿನ ಒಂದು ರೀಡಿಂಗ್. I hope ನಿಮಗೆ ಇವತ್ತಿನ ರೀಡಿಂಗ್ ಕನೆಕ್ಟ್ ಆಗಿದೆ ಅನ್ಕೋತೀನಿ. ಯಾರ ಜೊತೆ ರೆಸೊನೇಟ್ ಆಯಿತು ಖಂಡಿತ ಕಮೆಂಟ್ ಸೆಕ್ಷನಲ್ಲಿ ದಯವಿಟ್ಟು ತಿಳಿಸಿ. ಮತ್ತೆ ಮುಂದಿನ ವಿಡಿಯೋನಲ್ಲಿ ಭೇಟಿಯಾಗೋಣ. ಎಲ್ಲರಿಗೂ ನಮಸ್ತೆ, ಹರೇ ಕೃಷ್ಣ.